ಡಾಕ್ಟರ್ ಇದ್ದಾರೆ ಅಂತ ಗೊತ್ತಾಗಿದೆ ಇವತ್ತು ನಮಗೆ. ಹರಿಹರಪುರ ಪೊಲೀಸ್ ಠಾಣೆ ಯಾಕೆ ಮಾಡಿಲ್ಲ?
ಇಲ್ಲಿ ಬೀಟ್ಸ್ ಬೇರೆ ಸಭೆ ಎಲ್ಲ ಮಾಡ್ತಾ.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರ ಹೋಬಳಿ ಗ್ರಾಮ ಪಂಚಾಯಿತಿಯಲ್ಲಿ ಜುಲೈ 11, 2024ನೇ ಸಾಲಿನ ಗ್ರಾಮ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸವಿತಾ ಸತ್ಯನಾರಾಯಣ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಅದೇ ರೀತಿ ಹರಿಹರಪುರ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಅದೇ ರೀತಿ ಸವಿತಾ ಸತ್ಯನಾರಾಯಣ ಅಧ್ಯಕ್ಷತೆಯಲ್ಲಿ ನಡೆಯಲಾಗಿದ್ದ ಗ್ರಾಮ ಸಭೆಯಲ್ಲಿ ಗ್ರಾಮದ ಅಧ್ಯಕ್ಷಕರು ಸೇರಿದಂತೆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸರ್ವ ಸದಸ್ಯರು ಕೂಡ ಸಮಯಕ್ಕೆ ಸರಿಯಾಗಿ ಬಾರದೆ ನಿರ್ಲಕ್ಷ್ಯತನ ವಹಿಸಿದ್ದಾರೆ ಎಂದು ಗ್ರಾಮದ ಗ್ರಾಮಸ್ಥರು ಆರೋಪ. ಅದೇ ರೀತಿ 11:35ರ ಸುಮಾರಿಗೆ ಸಭೆಯನ್ನು ಅಲಂಕರಿಸಿದ್ದ ಅಧ್ಯಕ್ಷರಾದ ಸವಿತಾ ನಾರಾಯಣ ಗ್ರಾಮದ ಸಮಸ್ಯೆಗಳನ್ನು ಆಲಿಸಿದರು. ಅದೇ ಸಂದರ್ಭದಲ್ಲಿ ಹರಿಹರಪುರ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರು ಸಭೆ ಮುಗಿಯುವ ಮುನ್ನವೇ ಹೊರಹೋಗಿದ್ದಾರೆ. ಅದೇ ರೀತಿ ಗ್ರಾಮದ ಸಮಸ್ಯೆಗಳನ್ನು ಆಲಿಸದೆ ಕೆಲವು ಸದಸ್ಯರು ನಿರ್ಲಕ್ಷ್ಯತನವನ್ನು ತೋರಿದ್ದಾರೆ. ಅದೇ ರೀತಿ ಗ್ರಾಮ ಸಭೆಗೆ ಕೆಲವೊಂದು ಇಲಾಖೆಯ ಅಧಿಕಾರಿಗಳು ಗೈರು ಹಾಜರು. ಆರೋಗ್ಯ ಇಲಾಖೆ, ವೈದ್ಯರು, ಪೊಲೀಸ್ ಇಲಾಖೆ ಹಾಗೂ ಮೆಸ್ಕಾಂ, ಲೋಕೋಪಯೋಗಿ ಇಲಾಖೆ ಇತ್ಯಾದಿ ವಿಷಯಗಳ ಕುರಿತು ಕರ್ತವ್ಯ ಲೋಪದೋಷ ವಿರುದ್ಧ ಸ್ಥಳೀಯರು, ಗ್ರಾಮಸ್ಥರು ಕೆಂಡಾಮಂಡಲವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅದೇ ರೀತಿ ಈ ಸಭೆಯಲ್ಲಿ ಪತ್ರಕರ್ತರಾದ ಸಹ್ಯಾದ್ರಿ ಸಮಾಚಾರ ಅಭಿಷೇಕ್ ಹರಿಹರಪುರ ಹಾಗೂ ವಾರ್ತಾ ಸಾರಥಿ ಶಬ್ಬೀರ್ ಅಹಮದ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹರಿಹರಪುರ ಹೋಬಳಿ.
ಡಾಕ್ಟರ್ ಇದ್ದಾರೆ ಅಂತ ಗೊತ್ತಾಗಿದೆ ಇವತ್ತು ನಮಗೆ.
ನಾನು ಒಬ್ಬನೇ ಇರೋದು, ನನಗೆ ದಯಂಪಳ್ಳಿ ನೀವು ರೆಸಲ್ಯೂಷನ್ ಮಾಡಿ ಕಳಿಸಿ.
ಅಲ್ಲ, ಅದಕ್ಕೆ ನಮಗೆ ಈಗ ಗೊತ್ತಾಗಿದೆ. ಯಾಕಂದ್ರೆ ಯಾವಾಗ ನೋಡಿದ್ರು ಇದು ಇರೋದು ಬಿಟ್ರೆ ಒಂದು ಟೈಮ್ ಇರಲ್ಲ ನೀವು.
ಅಲ್ಲ, ಹೇಳಿ ಅದನ್ನ ರೆಸಲ್ಯೂಷನ್ ಮಾಡಿ ಕಳಿಸಿ. ನಮ್ಗೆ ಡಿ ಗ್ರೂಪ್ ಇಲ್ಲ, ನನಗೆ ದಯಂಪಳ್ಳಿ ಗ್ರಾಮ ಪಂಚಾಯತ್ ಇದು ಸಹ ಅಲ್ಲೂ ಸಹ ನನಗೆ ಕೆಲಸ ಇಲ್ಲ. ಎರಡು ಕಡೆ ನೋಡ್ತೀವಿ. ಒಟ್ಟು 50 ಜನಗಳ ಹುದ್ದೆ ಸ್ಯಾಂಕ್ಷನ್ ಇರೋದು, ನಾವು 16 ಜನ ಕೆಲಸ ಮಾಡ್ತೀವಿ. ನಮ್ಗೆ ಡಿ ಗ್ರೂಪ್ ಸಹ ಇಲ್ಲ.
ಎಷ್ಟು ಹುದ್ದೆ ಖಾಲಿ ಇದೆ ಟೋಟಲ್ ಆಗಿ?
ಯಾವುದು?
ನಿಮ್ಮ ಹಾಸ್ಪಿಟಲ್ ಎಷ್ಟು ಹುದ್ದೆ ಖಾಲಿ ಇದೆ ಈಗ?
ಇಲ್ಲಿ ಒಟ್ಟು 4 ಹುದ್ದೆಗಳು. ಒಂದು ಈ ಮುಖ್ಯ ಪಶುವೈದ್ಯಾಧಿಕಾರಿಗಳು ಆಡಳಿತ ಅಂತಿದೆ, ಮತ್ತೊಂದು ಜಾನುವಾರು ಅಧಿಕಾರಿ ನಾನಿದ್ದೇನೆ, ಇನ್ನು 2 ಜನ ಡಿ ಗ್ರೂಪ್ ಎಂಪ್ಲಾಯ್ಸ್ ಇದೆ.
ಟೈಮ್ ಒಂದು ಇದು ಮಾಡಿ.
ಟೈಮ್ ಅಂದ್ರೆ ಬೆಳಿಗ್ಗೆ ನಮ್ಗೀಗ
ಅಲ್ಲ ಅಲ್ಲ ಸರ್, ಈಗ ನೀವು ಯಾವ ಟೈಮಲ್ಲಿ ಇರ್ತೀರಾ ಅನ್ನೋದೊಂದು ಹೇಳಿ ಮಾಹಿತಿ ಹಾಕಿ, ಅಥವಾ ಒಂದು ಬೋರ್ಡ್ ಮಾಡಿ ಹಾಕಿ ಅಲ್ಲಿ.
ನಾವು ಮಧ್ಯಾಹ್ನದ ಹಾಕಿ ಬೋರ್ಡ್ ಹಾಕಿದ್ದೀವಿ ನಾವು, ಆ ಸೈಡಲ್ಲಿ ಹಾಕಿದ್ದೀವಿ.
ಆ ಬೋರ್ಡ್ ಹಾಕೋರು ಇರಲ್ಲ ಸರ್, ನೀವು ಇರೋದೇ ಇಲ್ಲ ಅಲ್ಲಿ. ನಾವೇ ಬಂದಿದ್ದೀನಿ ತುಂಬ ಸರಿ.
ಅಲ್ಲ, ನಾನೀಗ ಹೇಳ್ತಿದ್ದೀನಲ್ಲ, ಜಾನುವಾರುಗಳಿಗೆ ಲಸಿಕೆ ಹಾಕುವ ಕಾರ್ಯಕ್ರಮ 2900 ಜಾನುವಾರುಗಳು ಒಟ್ಟು 6 ಗ್ರಾಮದಲ್ಲಿ ಬರುತ್ತೆ. ಅಷ್ಟನ್ನು ಲಸಿಕೆಯನ್ನು ನಾನು ಹಾಕ್ಬೇಕು ಒಬ್ಬನೇ. ನಮ್ಗೆ ಡಿ ಗ್ರೂಪ್ ಇಲ್ಲ, ಅದನ್ನ ವ್ಯವಸ್ಥೆ ಮಾಡ್ತೀವಿ.
ಅಲ್ಲ ಸರ್, ಅವ್ರು ಹೇಳೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೋಬಳಿ ಗ್ರಾಮ ಪಂಚಾಯತಿ ಆದ್ರಿಂದ ನಮ್ಗೆ ಇನ್ನೂ ಸ್ವಲ್ಪ ಅವಕಾಶನ ಜಾಸ್ತಿ ಮಾಡಿದ್ರೆ.
ಅಲ್ಲ, ಜಾನುವಾರುಗಳ ಇದು ನೋಡಿ ಆಸ್ಪತ್ರೆ
ಹರಿಹರಪುರ ಸ್ಟೇಷನ್ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸುಖೇತ ಅಂತ ಹೇಳ್ಬಿಟ್ಟು.
ಮೇಡಮ್, ಸಬ್ ಇನ್ಸ್ಪೆಕ್ಟರ್ ಇಲ್ವಾ ಇವತ್ತು?
ಸಬ್ ಇನ್ಸ್ಪೆಕ್ಟರ್ ಯಾವ್ದೋ ಬಿಸಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ಬರ್ಲಿಲ್ಲ, ನನ್ನನ್ನು ಕಳ್ಸಿಕೊಟ್ಟಿದ್ದಾರೆ.
ಯಾಕಂದ್ರೆ ಜಾಸ್ತಿ ಸಮಸ್ಯೆ ಇರೋದೇ ಪೊಲೀಸ್ ಇಲಾಖೆಲಾಗಿದೆ.
ಎಸ್.
ಹೌದಾ?
ಹೌದು.
ಏನಾದ್ರು ಇದ್ರೆ ಹೇಳಿ ನನ್ನ ಹತ್ರ ನಾನು.
ಯಾಕಂದ್ರೆ ಹೇಳ್ತೀನಿ, ಅವನಿಗೆ ಹೇಳ್ತೀನಿ, ಹೈಯೆಸ್ಟ್ ಕಳ್ಳತನ ನಡೀತಿರೋದೇ ಹರಿಹರಪುರ ಪೊಲೀಸ್ ಠಾಣೆ. ಒಬ್ಬರು ಇದುವರೆಗೆ
ಸ್ಟೇಷನ್ ಅಲ್ಲಲ್ಲ, ಹರಿಹರಪುರ ಸ್ಟೇಷನ್ ಅಲ್ಲಿ ಹೇಳ್ತಾ ಇದ್ದೀರಾ?
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnatakaವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.